ಭ್ರೂಲತೆಯ ಭವ್ಯ ಭವನ ವಜ್ರ ಭಂಡಾರದಲ್ಲಿ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಈ ದುರಧೀರಂಗೆ ಸುರಸತ್ರದೊಳ್ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಶುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ರುದ್ರವಾಯುಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಈ ದುರಧೀರಂಗೆ ಸುರಸತ್ರದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಈ ಛಲದಂಕ ಮಲ್ಲನಿಗೆ ಸುರಸತ್ರದೊಳ್ ಪ್ರಭಂಜನ. ಏಂ ದಕ್ಷೇಂದ್ರಂ ಧರಿಸಿರ್ಪನಂ ಕರದೊಳ್ ಕಾಲ ಭೈರವಿಯ ಉರಿಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯ ಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಈ ದುರಧೀರಂಗೆ ಸುರಸತ್ರದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿಶೀಲಿಸುತ್ತೀರೇ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧಾರರಿಂದ ನೆಗಗಾಡಲು ನೆನಸಾಯಿತು.
ದೇವ, ಜಂಬುಕದ ಕೂಗು ಗಗನಕ್ಕೆ ಕೇಳಿಸುವುದೇ? ಅಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕು?
ಆಗಬೇಕಾದ ಕಾರ್ಯವನ್ನು ಹಾಳು ಮಾಡಿದ ನೀ ಭೃಗುದೇವ ಇಂದುರಿಗೆ ನೋಡಿ ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು.
ರಾಜೇಂದ್ರ, ಶಾಂತನಾಗು. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾದರೂ ಆಗಬಹುದು.
ಅಪಘಾತ ಅಪಘಾತ ಅಪಘಾತದ ದಾವಾಗ್ನಿಯಂತೆ ದಗಸಿರುವ ಜಲರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ತಕ್ಷಣ ಪರಿಭವ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಖಡ್ಗವನ್ನು ಶಬ್ದಾಂಬುದಿಯಲ್ಲಿ ಹದ್ದಲಿ. ಇಲ್ಲ ಇಲ್ಲ, ಜಲವದಿಯು ಸ್ವಾರಿತವಾಗಿ ಪರಿಣಮಿಸುವುದು.
ಆ ಚಿಂತೆಯು ನಿಮಗೇಕೆ ಭೃಗುದೇವ?
ಭೃಗು ಭೃಗು, ಅಂದಿನ ಪರಿಭವವನ್ನು ಹಿಂದಿರುಗಿ ನೋಡಿ ಚಕಿತನಾದ ನೀ ಭೃಗುದೇವ ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ. ಹೇ ದಕ್ಷನ ವೀರ ರಸವು ನಿಸ್ಸಾರವಾಯಿತು.
ನಿಸ್ಸಾರ ನಿಸ್ಸಾರ ಎಂದೆಂದಿಗೂ ಈ ಬ್ರಹ್ಮ ಬಂಧಿತನಾದ ಭೃಗುದೇವನು ಚಕಿತನಲ್ಲ.
ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ?
ಅದು ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ಮಿಂಚಿನ ನಾಲಿನಲ್ಲಿ ಮಿಂಚಿನ ನಾಲಿಗೆಯಲ್ಲಿ ಮಿಲುಗತ್ತುವುದು.
ದಕ್ಷಯಜ್ಞ, ದಕ್ಷಯಜ್ಞ, ಅದನ್ನು ಮಾಡುವವರು ಯಾರು?
ಈ ಭಯಂಕರನಾದ ಭೃಗು ದಕ್ಷ ಸಿಡಲಿನ ಶರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ಈ ಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನೇ ಪ್ರತಿಷ್ಠೆ ಮಾಡುವೆನು.
ಅದು ನಿಮ್ಮಿಂದ ಸಾಧ್ಯವೇ ಭೃಗುದೇವ?
ಅಸಾಧ್ಯವಾದ ಕಾರ್ಯ ಬಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡು ದಿವಸದಲ್ಲೇ ದಕ್ಷ ಮಾರಣ ಮಹಾಯಜ್ಞವನ್ನೇ ಹೂಡುವೆನು. ಪರಶಿವನ ರಕ್ತ ರಸದಿಂದ ಸಮ್ಮಿಳಿತವಾದ ಸಮಿತಿಗಳೇ, ಇದಕ್ಕೆ ಆವಿರ್ಭಾಗ
ಆವಿರ್ಭಾಗ.
ಆವಿರ್ಭಾಗ.
ಸಭಂಗಳದಿ ಭಯವನ ಅಂತ ತಗತಗಿಸೆ, ಸಭಾ ಭುವಿ ಭಯ ತಗತಗಿಸೆ, ಸಭಂಗಳದಿ ಭಯವನ ತಗತಗಿಸೆ, ಸಭಾ ಭುವಿ ಭಯ ತಗತಗಿಸೆ. ಧೂಮದಾಂತು ದೂತದ ಬರದಿ, ಧೂಮದಾಂತು ದೂತದರಿಗಳ್ ಬರದಿ, ದರ ತುರಿದು ಸಿರ ತರಿದು ಮೆರೆಯುವೆ ಸಭಂಗಳದಿ ಭಯವನ ಅಂತ ತಗತಗಿಸೆ, ಸಭಾ ಭುವಿ ಭಯ ತಗತಗಿಸೆ. ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಧರೆಯ ದೈಸಿ ಮೆರವೇ ಭೃಗುದೇವ.
ದಕ್ಷ
ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಧರೆಯ ದೈಸಿ ಮೆರವೇ, ದರ ದೀಪ ಕಡುಗನ ಸೆದೆದು ಕಾಲ ಬ್ರಹ್ಮ,
ದಕ್ಷದೇವ
ದರ ದೀಪ ಕಡುಗನ ಸೆದೆದು ಹೃದಯ ಫಲಂ ಸದನಕ್ಕೆ ವಿರಿಸಿ ಫಲ ಫಲ ಹೃದಯದಿ ನಲಿವೆ ಸಭಂಗಳದಿ ಭಯವನ ಅಂತ ತಗದಗಿಸೆ, ಸಭಾ ಭುವೆ ಭಯ ತಗದಗಿಸೆ.
ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ ದಕ್ಷ.
ಭೃಗುದೇವ,
ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ ಶೂಲಪಾಣಿಯ ರುಂಡವ ಧರಿದು ದಕ್ಷ.
ಭೃಗುದೇವ,
ಶೂಲಪಾಣಿಯ ರುಂಡವ ಧರಿದು ಬಲ ಬಲ ಬಲಯುತ ನೆನಪೆ, ಬಲ ಬಲ ಬಲಯುತ ನೆನಪೆ ಸಭಂಗವಿದ ಭಯವನ್ನೆಂತು ದಗದಗಿಸೆ, ಸಮ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ
ಕಳರನ್ನು ಪಿಡಿಯುತ್ತ ಚಂಡ ಬಂಡರನು, ಕಳರನ್ನು ಪಿಡಿಯುತ್ತ ಚಂಡ ಬಂಡರನು ಚರಾಚರದಿನ ಪಿಡಿಯುತ್ತಲಿ.
ಕಾಲ ಬ್ರಹ್ಮ,
ದಕ್ಷದೇವ ಕಳರನ್ನು ಪಿಡಿಯುತ್ತ ಚಂಡ ಬಂಡರನು ಚರಾಚರದಿನ ಪಿಡಿಯುತ್ತಲಿ, ಮದಾಂಧರಂ ಪಿಡಿಯುತ್ತಲಿಡಿದು, ಮದಾಂಧರಂ ಪಿಡಿಯುತ್ತಲಿಡಿದು ವಿಭಾಗಿಸಿ ಅರುಷದಿ ನಾನು ಬಲ ಬಲ ಬಲಯುತ ನೆನಪೆ ಸಭಾಂಗಣದಿ ಭಯವನ ಅಂತ ದಗದಗಿಸೆ
ಭಯವನ್ನೆಂತು ದಗದಗಿಸೆ ಸಮ ಭೂಮಿ ಭಯ ದಗದಗಿಸೆ
ತಗದಗಿಸೆ ತಗದಗಿಸೆ
ದಗದಗಿಸೆ ದಗದಗಿಸೆ
ದಗದಗಿಸೆ ದಗದಗಿಸೆ.
ತಗದಗಿಸೆ.
ದಗದಗಿಸೆ. ಆವಿರ್ಭಾಗದ ಘೋಷವನ್ನು ಕೂಗುತ್ತಾ ನಾರದರು ಇತ್ತಲೇ ಬರುತ್ತಿರುವರು.
ಬರಲಿ, ಬಹಳ ಸಂತೋಷ.
ಹೇ ಶಂಕರ ಆ ನಾಗಾಭರಣ ಶೃಂಗಾರ ಶ್ರೀ ಮಹಾದೇವ ಮಹಾದೇವ ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ. ಕೈಲಾಸವಾಸ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಮಹಾದೇವ ಮಹಾದೇವ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡದ ದೀಪ. ಮಹಾದೇವ ಮಹಾದೇವ. ಶಿವ ಬ್ರಹ್ಮಾಂಡದ ದೀಪ ಕರುಣಾಳು ವರದಾತ ಜಗದೀಶ್ವರ. ಕರುಣಾಳು ವರದಾತ ಜಗದೀಶ್ವರ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ. ಮಹಾದೇವ ಮಹಾದೇವ.
ಒಡು ದೇವನಿಗೆ ನಮಸ್ಕರಿಸುವೆನು.
ನಮಸ್ಕರಿಸುವೆವು.
ಮಂಗಳ ನೀ ಭವಂತು ದಕ್ಷ ಬ್ರಹ್ಮ. ಭೃಗು ಜ್ವಾಲ ಮರೀಚೀಕ ಬ್ರಹ್ಮರಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ.
ಇಲ್ಲ ಭೋಜರೇ, ನಾನೋರ್ವ ಹತಭಾಗ್ಯ.
ಅದೇಕೆ?
ದೇವ, ಸತ್ರ ಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು ಪೂಜ್ಯರೇ?
ಮತ್ತೆ ಈ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ ದಕ್ಷ.
ದುರ್ಭೇದ ದುರ್ಭೇದ, ನಾಳೆ ಬೈದಂಗಿನಲ್ಲಿ ಉಳಿವೆನು ದಕ್ಷಮಾರಣ ಮಹಾಯಜ್ಞವನ್ನೇ.
ಬಹಳ ಸಂತೋಷ, ಬಹಳ ಸಂತೋಷ. ಹೂಡಲೇಬೇಕು ಮಹಾಮಾರಣ ಯಜ್ಞವನ್ನು. ಹೂಡುವವರು ತಾವಲ್ಲದ ಮತ್ತಾರು ಭೃಗುದೇವ?
ಹೌದು ನಾರದ ಬ್ರಹ್ಮ, ನೀನೋರ್ವ ನವಬ್ರಹ್ಮಗಳಲ್ಲಿ ಹದಿನಾಯಕ. ನಮಗಾದ ಅಪಮಾನವು ನಿನಗಲ್ಲವೇ?
ಅದಕ್ಕಾಗಿ ಅಲ್ಲವೇ ನಾನು ಬಂದಿರುವುದು ಈ ಯಜ್ಞಕ್ಕೆ ಕರೆತರಲು ಪರಶಿವನ ನಾಸಕ್ಕೆ.
ಸಂಚಾರಿ ಸಂಚಾರಿ, ದಕ್ಷಮಾರಣ ಮಹಾಯಜ್ಞ ಸಮಾಚಾರವನ್ನು ದೇವಲೋಕದಲ್ಲರಡು ಪರಶಿವನ ಪರಮಾವಧಿಗಳು ನೋಡಿ ಯಕ್ಷ ಗಂಧರ್ವರು ಸಂತೋಷ ಪಡಲಿ.
ಏನು ಪರಶಿವನ ಪರಮಾವಧಿ ಇದು ನಿಶ್ಚಯವೇ ಭೃಗುದೇವ?
ನಿಶ್ಚಯವಾದರೆ ಜಾಮಾತ ಶಿವನೆಂದು ನಿನಗೆ ಭಯವೇ?
ಭಯ ಭಯ
ಭಯವಲ್ಲದೆ ಮತ್ತೇನು?
ಭಯ ಭಯ ಎನ್ನುವ ಶಬ್ದವನ್ನೇ ಈ ದುರಧೀರ್ನ ಮುಂದೆ ಎತ್ತಬೇಡಿ.
ಶಿರನಾಗು ದಕ್ಷ, ಗೋಮೇಧಕ ಪುಷ್ಪರಾಶಿ ಸಾರುಳ್ಳ ಗಟ್ಟಿಗಳಿಂದ ರಂಜಿಸಲಿ ಯಜ್ಞಶಾಲೆ, ಮುತ್ತು ರತ್ನ ವಜ್ರ ವೈದೂರ್ಯಗಳಿಂದ ಅಲಂಕರಿಸಲಿ ಯೋಜನೆಯ ರಂಗವಲ್ಲಿಗಳಿಂದ ಯಜ್ಞಶಾಲೆ. ಶೂಲಪಾಣಿಯನ್ನು ನನ್ನನ್ನು ತೊರೆದು ತೋರುವನು ನಿನಗೆ ಯಾಗ ಮಂಟಪದಲ್ಲಿ. ಇದೇ ಇದೇ ಈ ಭೃಗುದೇವನ ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನದ ಅಭಯ.
ಒಳ್ಳೆಯ ಅಭಯ ಪ್ರಧಾನ, ಒಳ್ಳೆಯ ಅಭಯ ಪ್ರಧಾನ. ಭೃಗು ದಕ್ಷರುಗಳ ಅಂತ್ಯಕ್ಕೆ ಸರಿಯಾದ ಅಭಯ ಪ್ರಧಾನ.
ಅಭಯವೆಂದು ಶಿವ ಸಮಾಧಿಯ ಮರಣಭೂಮಿ.
ಆ ಮರಣ ಭೂಮಿಯಲ್ಲಿ ಧನ್ಯನಾದ ನೀ ದಕ್ಷ ಬ್ರಹ್ಮ.
ಬ್ರಹ್ಮಚಾರಿಯ ಆಶೀರ್ವಾದದಿಂದ ಸಂಧಿಸುವನು ದೂರ್ಜಟಿಯನ್ನು ಯಜ್ಞಭೂಮಿಯಲ್ಲಿ. ಭೃಗುದೇವ, ದೀಕ್ಷಬದ್ಧನಾದ ಈ ದಕ್ಷನಿಗೆ ಕಲ್ಯಾಣವನ್ನು ಮಾಡು.
ವಿಜಯ್ ಭವ, ವಿಜಯ್ ಭವ,
ಭೃಗುವಿನ ಆಜ್ಞೆಯಂತೆ ನಾನೀಗಲೇ ದಕ್ಷ ಯಜ್ಞವನ್ನು ಹೂಡುವೆನು. ಜೈ ಭೈರವಿ.
ಜೈ ಜೈ ಭೈರವಿ. ಕ್ರತುವಾ ನಾ ನಡೆಸಿ ನೋಡಿವೆ ಥರಯ್ಯ, ತಗದಗಿಸಿ ಮೆರವೆ ಕ್ರತುವಾ. ಕ್ರತುವಾ ನಾ ನಡೆಸಿ ನೋಡಿವೆ ಥರಯ್ಯ, ದಗದಗಿಸಿ ಮೆರವೆ ಕ್ರತುವಾ. ಜಟಾಧಾರನ ಜಗತ್ಪಯನ ವಿಹಾರ ವಿನೋದ ವಿಡಂಬನ.
ಜಟಾತಾರನ ಜಗತ್ಮಯನ ವಿಹಾರ ವಿನೋದ ವಿಡಂಬನಾದ ಜಟ ಮರಣ ಭಯ ವಿಧಾತ ಭೃಗುವರ, ಜಟ ಮರಣ ಭಯ ವಿಧಾತ ಭೃಗುವರ ಮನಸ್ಸಂತಿಗರ ಮಾಸಾಸರು ಕ್ರತುವಾ ನಾನೆಲೆಸಿ ನೋಡುವೆ ತರೆಯ ದಗದಗಿಸಿ ಮೆರವೆ ಕ್ರತುವಾ, ದಗದಗಿಸಿ ಮೆರವೆ ಕ್ರತುವಾ, ದಗದಗಿಸಿ ಮೆರವೆ ಕ್ರತುವಾ. ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ತನ್ನ ಅನಗನ್ನನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಅಂಗಾಲಿನ ನೇತ್ರವನ್ನು ಕಿಳಿಸಿದನು. ಅಲ್ಲದೆ ದೇವತೆಗಳ ಅಗ್ರಪೂಜೆಗೂ ತಾನೇ ಕಾರಣನಾದನು. ನಿನ್ನೆಯ ಸತ್ರಯಾಗದ ಸಮಾರಂಭದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸರು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಆ ಪರಶಿವನು ಯಾವುದಕ್ಕೂ ಮಾತಾಡಲಿಲ್ಲ. ಆದರೂ ಆ ದಕ್ಷ ಬ್ರಹ್ಮನನು ಆ ಪರಶಿವನಲ್ಲಿ ವೈರತ್ವವನ್ನು ಸಹಿಸಲು ಹೊರಟಿರುವನು. ಅದು ದಕ್ಷ ಬ್ರಹ್ಮನ ಜಾಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು.
ಭೃಗುದೇವ ಪತಿ ಕರಿಸು ಬೃಂದಾರ ವೈರವನು, ಭೃಗುದೇವ ಪತಿ ಕರಿಸು ಬೃಂದಾರ ವೈರವನು, ಭೃಗುವಿಂದು ಯಂತ್ರದಲ್ಲಿ ಭೃಗುವಿಂದ ಮಾಡಿಸಲು. ಅಗ್ರಪೂಜೆಯಲ್ಲಾದ ಯಜ್ಞದಲ್ಲಿ ದಕ್ಷಪತಿ, ಅಗ್ರಪೂಜೆಯಲ್ಲಾದ ಯಜ್ಞದಲ್ಲಿ ದಕ್ಷಪತಿ, ವ್ಯಾಘ್ರಾಂತ ರೂಪಕನು, ವ್ಯಾಘ್ರಾಂತ ರೂಪಕನು ಭೃಗು ನಿಮ್ಮ ಬಯಸಿದನು. ದೇವಪತಿ ಕರಿಸು ಬೃಂದಾರ ವೈರವನು, ಭೃಗುವಿಂದ ಮಾಡಿಸಲು. ಭೃಗುದೇವರಿಗೆ ನಮಸ್ಕರಿಸುವೆನು.
ಬಾ ಜಾಲಬ್ರಹ್ಮ ಬಾ, ಸುಖಿಯಾಗಿರುವನೇ ದಕ್ಷ ಬ್ರಹ್ಮ?
ಹೌದು, ಸುಖಿಯಾಗಿರುವನು.
ಬಹಳ ಸಂತೋಷ, ಬಹಳ ಸಂತೋಷ. ಬಾಯಾರಿಕೆಯಿಂದ ಬರುತ್ತಿರುವವನಿಗೆ ಮಂದ ಮಾರುತಿನಿಂದ ಕೂಡಿ ಪರಿಶೋಭಿಸುತ್ತಿರುವ ಪದ್ಮಾಕರನ್ನು ಕಂಡಂತಾಯಿತು. ಅದಿರಲಿ, ದಕ್ಷ ಬ್ರಹ್ಮನೆಲ್ಲಿರುವನು?
ದಕ್ಷ ಬ್ರಹ್ಮನು ಕಾರ್ಯಾರ್ಥವಾಗಿ ವೇದವತಿಯನ್ನು ನೋಡಿಕೊಂಡು ಬರಲು ಹೋಗಿರುವನು.
ಜ್ವಾಲ ಬ್ರಹ್ಮ, ದಕ್ಷ ಬ್ರಹ್ಮನ ಜಾಮಾತರೆಲ್ಲ ಬಂದಿರುವರೇ?
ಹೌದು, ಬಂದಿರುವರು.
ಅವನ ಸಾವಿರಾರು ಪುತ್ರಿಯರು ಯಜ್ಞಶಾಲೆಯಲ್ಲಿ ಪರಿಶೋಭಿಸುತ್ತಿರುವರೇ?
ಹೌದು, ಪರಿಶೋಭಿಸುತ್ತಿರುವರು.
ಇದರಲ್ಲಿ ಮುಖ್ಯವಾದ ವಿಚಾರ ಏನೆಂದರೆ ಆ ದಧೀಚಿ ಋಷಿಯು ಬರಲೇಬೇಕು. ಆದ್ದರಿಂದ ನೀ ಈವಾಗಲೇ ಹೋಗಿ ಆ ದಧೀಚಿ ಋಷಿಯನ್ನು ಕರೆದುಕೊಂಡು ಬಾ.
ಭೃಗುದೇವ, ದಕ್ಷನು ಮಾಡುತ್ತಿರುವ ಆ ಯಜ್ಞಕ್ಕೆ ದಧೀಚಿಯು ಬೇಕಾಗಿಲ್ಲ.
ಜ್ವಾಲ ಬ್ರಹ್ಮ, ಅವನು ಬಂದರು ಬಾರದಿದ್ದರು ನೆಪ ಮಾತ್ರಕ್ಕೆ ಕರೆಯಲೇಬೇಕು. ಆದ್ದರಿಂದ ನೀ ಈವಾಗಲೇ ಹೋಗಿ ಆ ದಧೀಚಿಯನ್ನು ಕರೆದುಕೊಂಡು ಬಾ.
ಆಗಬಹುದು ದೇವ.
ಹರಿಹರ ಋತು ಕುಲ ಗಣತ ಗಣತ ಗತಿ ಗಮನ ಗತಿಯ ಗುಣದ, ಹರಿಹರ ಋತು ಕುಲ ಗಣತ ಗಣತ ಗತಿ ಗಮನ ಗತಿಯ ಗುಣದ, ಧರಣಿಯಾಗವಿದು ತುರಂತ ವಿಕಿತ, ಧರಣಿಯಾಗವಿದು ತುರಂತ ವಿಕಿತ, ದುರ್ವಿಜಯರನ ಕಟುವ ಧರಿಸಿ ಮೆರವೆ ಕ್ರತುವಾ, ನಾ ನಗಿಸಿ ತೋರುವೆ ಶರಯ್ಯ, ದಗದಗಿಸಿ ಮೆರವೆ ಕ್ರತುವಾ, ದಗದಗಿಸಿ ಮೆರವೆ ಕ್ರತುವಾ, ದಗದಗಿಸಿ ಮೆರವೆ ಕ್ರತುವಾ.